ನಿಮ್ಮ ಗಂಡುಗಳು ಕೋಟಿ ಗಂಟೆ ಪಗಾರ ತಂದ್ರು ತಿಂಗಳದಾಗ, ನಿಮ್ಮವ್ರ ಕೋಟಿ ಗಂಟೆ ರೊಕ್ಕ ತಿನ್ನಕ್ ಬರಂಗಿಲ್ಲ. ನಾವು ಬೆಳೆದ ಅನ್ನನ ತಿನ್ಬೇಕು, ನಿಮ್ಮವ್ರು ತಿಳ್ಕೊಂಡ್ ಬಾಳೆ ಮಾಡ್ರಿ.
ಈ ಸೊಕ್ಕಿರೋ ಸಂಬಂಧನ ಗೌರ್ಮೆಂಟ್ ದವ್ರು ನಿಮಗೇನು ಸೌಲಭ್ಯ ತೋರ್ಸೋರೆಲ್ಲ ಹೆಣ್ಮಕ್ಳಿಗೆ ತೋರ್ಸಾಕತ್ತಾರ.
ಅವರು ಮನ್ಯಾಗ ಹೆಂಡ್ರ ಮಾತು ಕೇಳ್ತಾರ ಅವ್ರು.
ಹೊಳೆಯ ಮುದುಕ್ಯಾರ ಮಾಡ್ದ ಮಾಡ್ತೇವೆ.
ಅವ್ರ ಜೋಡಿ ಸರ್ವಿಸ್ ಆಗಿ ನಾಟಕ ಕಂಪ್ನಿ ಬೆನ್ ಹತ್ತೀನಿ.
ಚಲೋ ಹತ್ತಿ.
ಹೌದು ಬಿಡ್ರಿ, ನಮಗೂ ಸಿಟ್ಟು ಬರುತ್ತೆ. ಇಲೆಕ್ಷನ್ ಬಂದ್ರೆ ಸಾಕು ಹಂಗೆ ಹರ್ಕೊಂಡ್ ಪ್ರಚಾರ ಮಾಡು ಮಂಗ್ಯನ ಮಕ್ಳು ನಾವು. ನಮ್ಗೆ 10 ರೂಪಾಯಿ ಕೊಟ್ರ ಎಲ್ಲ ಯುವಕ ಆ ಬಸ್ ಫ್ರೀ ಮಾಡ್ಯಾರ ಮಾಡ್ಯಾರ, ಆಧಾರ್ ಕಾರ್ಡ್ ತೋರಿ ಸೀಟ್ ತುಂಬ ಅವ್ನು ಬಚ್ಚಾರ್ ತೆಗಿಸ್ ನಾವು 100 ನೋಟ್ ಮುರಿಸಿ ಅದ್ ಬಚ್ಚಾರ್ ತೆಗಿಸಿ ಎಲ್ಲ ಮಾಡಿ ಸೀಟ್ ಸಿಗಲಾರ ನಾಯಿಗೆ ಜೊತೆ ಬಾಗಲಾಗ ಗೋಲ್ ಸಾಲಾರ ಮೈ ಮೇಲೆ ಬಿದ್ದು ಹೆಣ ಎತ್ತ ಕೈ ಬಿಟ್ಟಿರ್ತಾರೆ ಇವರು. ಅವ್ರು ಗರ್ತ ಬಸ್ ಹೊಡ್ಯಾಕ ಬಂದ್ರೆ ಡ್ರೈವರ್ನ ಕಂಡಕ್ಟರ್ನ ಕಂಟೆ ಹೋದ್ ಬಸ್ ತಗೊಂಡ್ ಜಮ್ಕಡೆ ಬಿಟ್ಟು ಬಿಡ್ತಿದ್ರಿ ನೀವು.
ಅಯ್ಯಯ್ಯಯ್ಯಯ್ಯ ಅಯ್ಯಯ್ಯಯ್ಯಯ್ಯಯ್ಯಯ್ಯ, ನೀವೇನ್ ಹಗುರಿರ್ತೀರನ? ನೀವು ಗಾವ್ನ ಗಾವ್ ತಿಕ್ಕೊಂಡು ಹೇಳ್ತೀರಲ್ಲೇ.
ಅಂತ ಹೊಲಸು ಚಟ್ಟ ಶ್ರಾವಣದಾಗ ಬಿಟ್ಬಿಟ್ವಿ ನಾವು.
ಹೌದ್ ಚಲೋ ಬಿಟ್ಟಿ.
ಥೋಡೆ ದಿವಸ ತಡ್ರಿ, ನಿಮ್ಮ ಅವ್ರು ಹೆಲಿಕಾಪ್ಟರ್ ಫ್ರೀ ಮಾಡೋದ್ರ ನಮ್ಗೆ. ನಾಳೆ ಮಾಮಗಳ ಮ್ಯಾಲ ಅಂಟ್ರಿಯಪ್ಪ, ನನ್ನ ಕರ್ಕೊಂಡು ಹೋಗ, ನಾನೇ ಕರ್ಕೊಂಡು ಹೋಗ, ಇಲ್ಲೇ ಬಂಡಿಗೆನೆ ತರ ಬರ್ತೀನಿ ಕರ್ಕೊಂಡು ಹೋಗ.
ಯಪ್ಪ, ನನ್ನೆಡೆ ಕರ್ಕೊಂಡೋಗ, ನನ್ನೆಡೆ ಕರ್ಕೊಂಡೋಗ, ಕನಸ ಕಾಣೋ ನನ್ಸಂದ್ರ ಆಗಂಗಿಲ್ಲ.
ಕನಸಾಕ ಕನಸನ್ನು ನನಸು ಮಾಡಲೆಂದು ಬಂದ ಅವತರಿಸಿದ ಪರಪುರುಷ ನಾನು.
ಪರಪುರುಷನ ನೀನು.
ಎಲ್ಲ ಗಣಮಕ್ಕಳು ಹಿಡಿದು ಒಗ್ಗಟ್ಟಾಗಿದ್ದಿಲ್ಲ, ಈಗ ಒಗ್ಗಟ್ಟಾದ್ವಿ ನಾವು. ಹಾಕಿರ್ಲಪ್ಪ, ಒಗ್ಗಟ್ಟಾಗ್ರಿ, ಚಲೋ. ಎದ್ದೇಳಿ ಭಾರತೀಯರೇ, ಎದ್ದೇಳಿ. ಅಲ್ಲೇ ಕೂತ್ ಹೇಳ್ರಿ, ಎದ್ದು ಬಿಡ್ಬೇಡ್ರಿ. ಮತ್ತೆ ಎಲ್ಲರೂ ಹೋರಾಟ ಮಾಡ್ತೀವಿ. ಇವ್ನು ಬಚ್ಚಾರ್ ಫ್ರೀ ಮಾಡಿದ್ರು ಮಾಡೋಲ್ರ. 2000ನು ಇವ್ರಿಗೆ ರೇಷನ್ ರೊಕ್ಕ ನನಗೆ ಜಮಾ ಆಗ್ಯಾವತ್ತು 20 ಬರೀ ಬ್ಯಾಂಕಿಗೆ ಹಾಕಿ ಚಪ್ಪಲ್ ಹರಿದು ಅದು ನನಗೇನಾಗಿದ್ಲು. ಇವೆಲ್ಲ ಆಗೋಲಕ್ಕ ಬಸ್ರಾದ್ರೆ 6000 ಕೊಡ್ತಾರೆ, ಬಸ್ ಮಾಡಿದಾರೆ 10 ರೂಪಾಯಿ ಕೊಟ್ಟಾರ.
ಏಯ್, ನಾವ್ 9 ತಿಂಗಳು ಕಷ್ಟ ಪಟ್ಟಿರ್ತೀವಲ್ಲಿ.
ಅಲ್ಲ, ಆ 9 ತಿಂಗಳ ಸಂಬಂಧ ನಾವು ಎಟ್ರ ಹತ್ರ ಇಲ್ಲಿ ಕಷ್ಟಪಟ್ಟಿರ್ತೀವಲ್ಲಿ, ರಕ್ತ ಸುರಿಸಿರ್ತೀವಮ್ಮ. ನಿಮ್ಮವ್ರ ಬಾಲ್ ಒಡೆ ಕೊಡು ತತ್ತಿಯಾರ ತಿನ್ರಿಪ್ಪ, ನೀವು ತಿನ್ರಿಪ್ಪ ಅಂತೀರಿ. ನಿಮ್ಮವ್ರು ಶರಗ್ ಮರಿ ಮಾಡ್ಕೊಂಡು
ನೀವ್ ಅರ್ಧ ತಿನ್ನೋರಲ್ಲ, ನಿಮ್ ಅವ್ರ ಗಳಮ್ಮ ಅಂತ ನುಂಗೆ ಬಿಡೋರ.
ಏನ್ರ ತಿನ್ಲಿ ಬಿಡು, ಏನ್ ಪ್ರಾಬ್ಲಮ್ ಇಲ್ಲ.
ನಿಂದೇನ್ಲಿ ಪ್ರಾಬ್ಲಮ್ ಈಗ?
ನಾಳೆ ಗಂಡ್ಮಕ್ಳೆಲ್ಲರೂ ವಿಧಾನಸೌಧ ಮುಂದೆ ಸಾಬುದಾನಿ ಸತ್ಯಾಗ್ರಹ ಮಾಡ್ತೀವಿ.
ಸಾಬುದಾನಿದ
ಗಾಂಧೀಜಿ ಅವ್ರು ಉಪ್ಪಿನ ಮಾಡ್ಯಾರ, ನಾವು ಸಾಬುದಾನಿ ಮಾಡ್ತೀವಿ.
ಏನಂತ?
ಏನಿಲ್ಲ, ಅವ್ರಿಗೇನ್ ಬೇಕಾದ್ ಕೊಡ್ರಿ, ನಮ್ಗೆ ಕಸ್ಕೊಂಡಿಲ್ಲ ಕೊಟ್ರಿ.
ನಿಂದೇನ್ ಕಸ್ಕೊಂಡಾರ?
45 ಇದ್ದು ಚಾಯ್ಸ್ 60 ಆಗ್ಯಾವ. 15 ರೂಪಾಯಿದಾಗ 5 ಬಸ್ಸಿಗೆ ಹೋಗೈತಿ, 5 ರೇಷನ್ಗೆ ಹೋಗೈತಿ, 5 2000 ಹೋಗೈತಿ. ಒಟ್ಟು ಉರ್ತಾವ. ಅದಕ್ಕ ಇನ್ ಮ್ಯಾಲ ಗಣಮಕ್ಕಳಿಗೂ ಬಿಟ್ಟು ಬಿಡ್ಲಾರ ತಿಂಗಳ 1500 ರೂಪಾಯಿ ಜೋಕುಮಾರ್ ಪಿಂಚಣಿ ಜಮಾ ಆಗ್ಬೇಕು.
ಜೋಕ್ಮಾರ್ ಪಿಂಚನೆ ಗೃಹಲಕ್ಷ್ಮಿಗಳು.
ನಿಮಗೆ 2000 ಎದುರು ಆಗ್ತಾವು, ಮತ್ ನಮ್ಮ ಜೋಕುಮಾರ್ಗಳು ಬೇಡ.
ಈಗ ಏನ್ ಮಾವ ನೀನೆಲ್ಲ ಮಾಡ್ತಿ?
ಎಸ್, 20 ರೂಪಾಯಿ ಕೊಡ್ತೀನಿ ಲೋನ್ ಮಾಡಿ.
20 ರೂಪಾಯ
30 ಇದ್ದು 2 ಸ್ಟಾರ್ ಹಾಕೊಂಡು 20 ಉಳಿದು.
ಬ್ಯಾಡ್ ಮಾವ, ರೊಕ್ಕ ತಗೊಂಡು ಪ್ರೀತಿ ಮಾಡಬಾರ್ದಂತ, ಅದು ಬಾಳ ದಿನ ಉಳಿಯಲ್ಲ ಅಂತ.
ಹೌದಾ? ಉಳುದಿಲ್ಲ ಕರೆ.
ಅರ್ಜೆಂಟಾಗಿ ಪ್ರೀತಿ ಮಾಡು.
ಯವ್ವ ಬಾರ ಹಡ್ದವ.
ಪುಲ್ಲಿಂಗ ಪುಲ್ಲಿಂಗ.
ಇಲ್ಲ ಯವ್ವ.
ಏನಾಗದಿದ್ದೋ ನಿನಗ? ಬೇಡ, ಏನಾಗತೈತಿ?
ಅಮ್ಮ ಬ್ಯಾಡತ್ತಳ ಯವ್ವ.
ನಿನ್ ಮೈಯಾಗ ಅಮ್ಮ ಬರ್ತಾಳ?
ಹ್ಞೂ, ವಾರ ಹಿಡಿದ್ರಿಂದ ಬರ್ತಾಳ, ವಾರ ಮುಗಿದು ಅಂದ್ರೆ ಹೋಗ್ತಾಳ.
ಏ ಮಾನಗೇರಿ, ಮೊದ್ಲ ಕೆಲಸ ಬಗಸ್ ಏನಿಲ್ಲ, ಇದೊಂದು ನಾಟಕ ಮಾಡ್ಕೊಂತ ಹೊಂಟಿಯನ?
ಕೆಲಸ ಬಗಸಿ ಇರ್ಲಿಲ್ಲ ಅಂದ್ರೆ ಇದನ್ನ ಕೆಲಸ ಮಾಡ್ಕೊಂಡ್ಬಿಡುದು. ಅದ್ರಾಗ ಏನು ನಿನಗ ಇದನ್ನ ಕೊಡಿಸ್ತೇನೆ ಹಿಂಗ.
ಏನ? ಹಂಗ್ಯಾಕದ ಬಾಯಿ ವಂಕ್ ಮಾಡ್ಕೊಂಡಿಲ್ಲ ಅಕ್ಕಾಡ್ದ್ರ ಹೆಂಗ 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 ಆತ ನಿಮ್.
ಕಸು ಯಾಕೆ ತಿಕ್ಬೇಕ ಮಾಂದ್ರ ಅದು ಸೌಂಡ್ ಬರುತ್ತ. ಕೈಯಾಗ ಗುಳ್ಳೆರ ಇದ್ದಿರ್ಬೇಕು, ಅದರ ಹರಿದಿರ್ಬೇಕು, ಅಲ್ಲಿ ಮಟ್ಟ ತಿಕ್ಕುದು ನೀ. ನಾವ್ ಒಂದ್ ದೊಡ್ಡ ಬಾರ್ಕೊಲ್ ಮಾಡಿ ಕೊಡ್ತು, ಬಂಡಾರ ಕುಕ್ಮ ಒಕ್ಕೊಂದ್ ಮಂದಿ ಬಾಳ ಎಲ್ಲಿರ್ತಾರ ಅಲ್ಲಿ ಚಾಲು ಮಾಡಿಬಿಡುದು. ರಾವ್ನ ಗರ್ಭದ ಗುಡಿಗೆ ಬೆಂಕಿ ಹಚ್ಕೊತಿದ್ ನೋಡು. ಚಿಲ್ಲರ್ ಚಿಲ್ಲರ್ ನಿನಗ, ನೋಟ್ ನೋಟ್ ನನಗ.
ಜೋಳ ಹೊರಕ್ ಒಬ್ರು ಬೇಕಲ್ಲ.
ಸಂಗೀತ ಕೊಟ್ಬಿಡು, ಇಲ್ಲೇ ಮನ್ಯಾಗ ಇಟ್ಕೋತಾರ ಮನಿ ಇಲ್ಲೇ.
ನಿನ್ ಮದ್ವೆ ಆದ್ರ ಅದ ಮಾಡಕ್ ಆಸ್ತಿ ಗೊತ್ತಾಗೈತ್ ನನಗ. ಅವ ಒಂದ್ ಕೆಲ್ಸ ಮಾಡ, ನಾಳೆ ಮುಂಜಾನೆ ಮನಿ ಬಾ, ನಿಮ್ಮ ಅಪ್ಪನ ಕೇಳ, ಅವ ಹ್ಞೂ ಅಂದ್ರ ನಿನ್ ಮದ್ವೆ ಆಗ್ತದೆ.
ಹಲೋ ಎಸ್ ಸುದ್ಮಿ.
ಹಾ, ಹೇಳ.
ಅದಕ್ಕ ದೊಡ್ಡವ್ರು ಹೇಳುದು, ಹೆಣ್ಮಕ್ಳಿಗೆ ಅದು ಅದ್ರ ತೆಳಗಿರ್ತದಂತ.
ಏನ?
ಏಯ್, ನಾ ನಿಮ್ಮ ಅಪ್ಪನ ಮದುವೆ ಆಗತ್ತನೋ ನಿನ್ನ ಮದುವೆ ಆಗತ್ತನೋ?
ಏನ್ ಓಲೆ ನನ್ನ.
ಅಂದ್ಮೇಲೆ ನಿನ್ನ ಒಪ್ಪಿಗೆ ನನಗೆ ಸಾಕು, ಆ ಮಂಗ್ಯನ ಮಗನ ಒಪ್ಪಿಗೆ ಯಾರಿಗೆ ಬೇಕು?
ಈ ಗಂಡ ಮಕ್ಳು ಸ್ವಲ್ಪ ಬುದ್ಧಿ ಇರಂಗಿಲ್ಲ.
ಬುದ್ಧಿ ಬರಕ್ ನೀವೇನ್ ಬಿಟ್ಟಿರ್ತೀರಿ? ನಿಮ್ಮವ್ರು ಎಲ್ಲಿ ಸತ್ತಿರ್ತಾರ, ಮಣ್ಣು ಕೊಡಕ್ ಒಂದು ಟಾಯಲ್ ಕೊಡ್ತೀರಿ, ಹ್ಞೂ ಹೋಗ. ಅವರು ಬರಂಗಿಲ್ಲ, ನಮ್ದಕ್ ನಾವು ಹೋಗ್ಬೇಕು ಹೋಗ. ಹೆಣ ನೋಡಿ ಹೆಣ ನೋಡಿ ಹೆಣ ಆದಂಗ ಆಗ್ಬಿಟ್ಟಿರ್ತೀವಿ. ಅದ ಚಲೋ ಚಲೋ ಕಾರ್ಯ ಇದ್ದು ಅಂದ್ರೆ ಕೊಳತುಂಬ ಬಂಗಾರ ಹಾಕೊಂಡು ಸೇಮ್ ಸೇಮ್ ಸೀರೆ ಉಟ್ಕೊಂಡು
ಮುಚ್ಚ್ ಬಾಯ್.
ಗಳ್ಳ
ಅಲ್ಲ, ಒಂದ್ರ ಮುಂದೆ ಅದಿರನ?
ಮುಂದೆ ಬರಕ್ ನೀವೇನ್ ಬಿಡ್ತೀರಿ? 1500 ಕೊಟ್ರೆ ಹಿಡ್ತಾ ಹಿಡಿದು ಕಾಲ್ದಾಗ ಹಿಂದ್ ಬಿಟ್ಟಿರ್ತೀರಿ.
ಏಯ್!
ಇವತ್ತು ಸಾಂಗ್ಲಿ ಮಠ ಹೋದ್ರು ನನ್ನ ಯಾರೂ ಮುಂದೆ ಬಿಡ್ಲಿಲ್ಲ. ಬರೇ ನೋಡ್ತಾ ಹೋದೆ, ನೋಡ್ತಾ ಹೋದೆ.
ನಿಮ್ಮ ಹಣೆ ಬಾರನ ಅಟ್ಟ ಐತಿ, ಆದ್ರ ಒಪ್ಕೊಂಗಿಲ್ಲ ನೀವ್ ಅಟ್ಟ.
ಕೋಣಿಗೆ ನೀರಡಿಕೆ ಆಗಿತ್ತು. ಬಕೆಟ್ ಮೂಸ್ ನೋಡಿದೆ, ನೀರೇ ಇರ್ಲಿಲ್ಲ.
ಅಪ್ಪಿ, 16 ವರ್ಷ ಆತ ಕಪ್ಪು ನಮ್ದ ನಮ್ದ ಅಂದಂದ ಸೋಲಕತ್ರಿ, ತಿರುಗಿ ಕಪ್ಪು ನಾವ ತಂದೇವಿ.
ಅದೊಂದ್ ಚಾ ಕುಡ್ ಕಪ್ ಗೆದ್ರೆ ನೆಟ್ ಜಿಗ್ದಾಕ್ತಾರ ನಿಮ್ಮ. ಕಪ್ ಗೆದಿಬೇಕಾಗಿದ್ರೆ ಹೆಂಗ ಗೆದಿತಿದ್ವಿ? ಯಾಕೆ ಸೋತೀವಿ?
ಯಾಕ?
ಕಪ್ ಸೋಲಕತ್ತೆ ಎಷ್ಟು ವರ್ಷ ಆತು?
16.
ಇನ್ 2 ವರ್ಷ ಸೋಲಾರ ನಾವು.
ಯಾಕ?
ಕಪ್ಪಿಗೆ ಇನ್ನೂ 18 ವರ್ಷ ಆಗಿಲ್ಲ ಅದಕ್ಕೆ. ಹೌದಲ್ಪ?
ಇದಕ್ಕೂ ಭಾರಿ ಅದಾರ ಎಲ್ಲಾರು.
ಹಾ, ಅದೇ ಅವ್ರ 16 ಸಲ ಅಲ್ಲ, 160 ಸಲ ಸೋತ್ರ RCB ಅಲ್ಲಿ ಅಭಿಮಾನ ಕಣ್ಣಿಗೆ ನಟ್ಟು ಹುಡುಗಿ ಬಿಡು ಮಾತನ ಇಲ್ಲ, ಪಕ್ಕ RCB ಅಭಿಮಾನಿ. 2 ವರ್ಷ ತಡಿ, ಬೇಕಾದ ಮಗ ಆಟ ಬರ್ಲಿ, ಆ ಸಲ ಕಪ್ಪ ನಾ.